ಹಾಯ್ ಸ್ನೇಹಿತರೆ, vijaya spoorthi YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, GPSTR ನೇಮಕಾತಿಗೆ ಸಂಬಂಧಪಟ್ಟಂತೆ ಪ್ರಮುಖ ಅಪ್ಡೇಟ್ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತಾ ಇರುವಂಥದ್ದು. ಇವತ್ತಿನ ಪ್ರಮುಖ ಮಾಹಿತಿಯಂತೆ GPSTR ನೇಮಕಾತಿಯ ಮುಂದಿನ ಪ್ರೊಸೆಸ್ಗೆ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆ ಅನ್ನುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮಗಿರುವಂತಹ ಎಲ್ಲ ಗೊಂದಲವನ್ನು ಪರಿಹರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ vijaya spoorthi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನಿಮಗೆ ಅಗತ್ಯ ಇರುವಂತಹ ಎಲ್ಲ ಪ್ರಮುಖ ಅಪ್ಡೇಟ್ ಮಾಹಿತಿಗಳನ್ನು ಕೊಡುವಂತಹ ಪ್ರಯತ್ನ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆಗುತ್ತೆ. ಅದಕ್ಕೆ ನಿಮ್ಮ ಬೆಂಬಲ ಮತ್ತು ಸಹಕಾರ ಅತ್ಯಗತ್ಯ ಅಂತ ಹೇಳ್ತಾ ಇವತ್ತಿನ ವಿಷಯದ ಕುರಿತಂತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, GPSTR ನೇಮಕಾತಿ 2022ಕ್ಕೆ ಈಗಾಗಲೇ ಎಲ್ಲ ಅಭ್ಯರ್ಥಿಗಳು ಆದೇಶ ಪ್ರತಿಯನ್ನು ಪಡೆದು ಶಾಲೆಗಳಿಗೆ ಜಾಯಿನ್ ಆಗಿದ್ದಾರೆ. ಆದರೆ ಒಂದಷ್ಟು ಅಭ್ಯರ್ಥಿಗಳಿದು ಸಿಂಧುತ್ವ ಅಥವಾ ಮತ್ತಿತರ ಕಾರಣಕ್ಕಾಗಿ ಇನ್ನೂ ಸಹ ಆದೇಶ ಪ್ರತಿ ಲಭ್ಯ ಆಗಿಲ್ಲ. ಅಂತಹ ಅಭ್ಯರ್ಥಿಗಳ ಆದೇಶ ಪ್ರತಿಯನ್ನು ಕೊಡಲಿಕ್ಕೆ ಈಗ ಸ್ಟೇ ಅನ್ನುವಂಥದ್ದು ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಇದೆ. ಸೊ ಈಗ ಸುಪ್ರೀಂ ಕೋರ್ಟು ಇವತ್ತು 3/1/2023ರಂದು ಒಂದು ಕೇಸ್ನ ವಿಚಾರಣೆ ಆಯಿತು. ಯಾವ ಕೇಸ್ ಇದು ಅಂತ ಹೇಳಿದರೆ, ಏನು ಹೈಕೋರ್ಟ್ನ ದ್ವಿಸದಸ್ಯ ಪೀಠ ಕೊಟ್ಟಿರುವಂತಹ ಆದೇಶವನ್ನು ಪ್ರಶ್ನೆ ಮಾಡಿ ಒಂದಷ್ಟು ಅಭ್ಯರ್ಥಿಗಳು ಸುಪ್ರೀಂ ಕೋರ್ಟಿಗೆ ದಾವೆಯನ್ನು ಹೂಡಿದ್ರು. ಆ ದಾವೆಯ ವಿಚಾರಣೆಯನ್ನು ಮಾಡಿದಂತಹ ಹೈಕೋರ್ಟ್ ಇವತ್ತಿನ ವಿಚಾರಣೆಯಲ್ಲಿ ಒಂದು ಆದೇಶವನ್ನು ಕೊಟ್ಟಿದೆ. ಆದೇಶ ಏನು ಅಂತ ಹೇಳಿದರೆ, ಸಂಬಂಧಪಟ್ಟಂತಹ ಏನು ಇಲಾಖೆಗೆ ನೋಟಿಸನ್ನು ಇಶ್ಯೂ ಮಾಡುವಂಥದ್ದು ಮತ್ತು ಸ್ಟೇಯನ್ನು ಗ್ರ್ಯಾಂಟ್ ಮಾಡಿರುವಂಥದ್ದು. ಸ್ಟೇಯನ್ನು ಈಗ ಗ್ರ್ಯಾಂಟ್ ಮಾಡಿದೆ. ಸೊ ಸ್ಟೇ ಗ್ರ್ಯಾಂಟಲ್ಲಿ ಏನನ್ನು ಮೆನ್ಷನ್ ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾವು ಇನ್ನಷ್ಟೇ ತಿಳ್ಕೊಳ್ಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ನಾಳೆ ಅಪ್ಡೇಟ್ ಸಿಗ್ಬೋದು. ಸೊ ನಾಳೆಯ ವಿಡಿಯೋದಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ. ಆದರೆ ಸದ್ಯ ಲಭ್ಯ ಇರುವಂತಹ ಮಾಹಿತಿಯ ಪ್ರಕಾರ ಇದು ಯಾರಿಗೆ ಎಫೆಕ್ಟ್ ಆಗತ್ತೆ ಅಂತ ಹೇಳಿದರೆ, ಈಗ ಮುಂದೆ ಯಾರು ಇನ್ನೂ ಸಹ ಆದೇಶ ಪ್ರತಿಯನ್ನು ಪಡೆದುಕೊಂಡಿಲ್ಲ ಹಲವು ಕಾರಣಗಳಿಂದಾಗಿ, ಅವರಿಗೆ ಇವತ್ತಿನವರೆಗೂ ಸಹ ಆದೇಶ ಪ್ರತಿ ಕೊಡ್ತಾ ಇದ್ದಾರೆ. ಬಟ್ ನಾಳೆಯಿಂದ ಆದೇಶ ಪ್ರತಿ ಅನ್ನುವಂಥದ್ದು ಮತ್ತೆ ಸ್ಟಾಪ್ ಆಗಬಹುದು ಅನ್ನುವಂಥ ಮಾಹಿತಿ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ನಾಳೆ DDP ಅವರಿಗೆ ಇಲಾಖೆ ಕಡೆಯಿಂದ ಒಂದಷ್ಟು ಮಾಹಿತಿ ಹೋಗುತ್ತೆ. ಯಾಕೆಂದರೆ ಏನು ಸುಪ್ರೀಂ ಕೋರ್ಟಿಂದ ಏನು ಸ್ಟೇ ಅಂತ ಹೇಳಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ನೋಟಿಸ್ ಆಗಿರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಆದೇಶ ಸಂಬಂಧಪಟ್ಟಂಥ ಇಲಾಖೆಗೆ ಇನ್ನೂ ಸಹ ತಲುಪದೇ ಇರುವ ಕಾರಣಕ್ಕಾಗಿ ಯಾವಾಗ ತಲುಪುತ್ತೋ ಅಲ್ಲಿವರೆಗೂ ಸಹ, ಅಂದರೆ ಯಾವಾಗ ತಲುಪುವುದಿಲ್ಲವೋ ಅಲ್ಲಿವರೆಗೂ ಸಹ ಆದೇಶ ಪ್ರತಿಯನ್ನು ಕೊಡ್ತಾ ಇರ್ತಾರೆ. ಸೊ ಯಾವಾಗ ತಲುಪುತ್ತೆ ಆವಾಗ ಏನು ಆದೇಶ ಇದೆ ಅದನ್ನು ಗಮನಿಸಿಕೊಂಡು ಅವರು ಮುಂದಿನ ಕ್ರಮವನ್ನು ಇಲಾಖೆ ಕೈಗೊಳ್ತಾರೆ. ಸೊ ನಾಳೆ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಸಂಬಂಧಪಟ್ಟಂತಹ ಇಲಾಖೆಗೆ ತಲುಪಿದರೆ, ಸೊ ನಾಳೆಯಿಂದ ಏನಾಗ್ಬೋದು, ಯಾರಿಗೆ ಆದೇಶ ಪ್ರತಿ ಲಭ್ಯ ಆಗಿಲ್ಲ ಅವರ ಆದೇಶ ಪ್ರತಿ ಅನ್ನುವಂಥದ್ದು ಮುಂದಿನ ಸುಪ್ರೀಂ ಕೋರ್ಟ್ನ ಆದೇಶದವರೆಗೂ ಸಹ ಮತ್ತೆ ತಡೆ ಬೀಳುವಂಥ ಸಾಧ್ಯತೆ ಹೆಚ್ಚಿದೆ. ಹಾಗಾದರೆ ಮುಂದಿನ ವಿಚಾರಣೆ ಯಾವಾಗ ಇದೆ ಅಂದರೆ, 19/2/2024ಕ್ಕೆ ಈಗ ಒಂದು ಡೇಟ್ ಜನ್ರೇಟ್ ಆಗಿದೆ. ಸೊ ಅದು ಮತ್ತೆ ಪ್ರೀಪೋನ್ ಸಹ ಆಗ್ಬೋದು, ಬಟ್ ಇದೊಂದು ಕಂಪ್ಯೂಟ್ರು ಜನ್ರೇಟೆಡ್ ಡೇಟ್ ಇದೆ. ಸೊ ಅದು ಅದೇ ಡೇಟಿಗೆ ಅಥವಾ ಅದಕ್ಕಿಂತ ಮುಂಚಿತವಾಗಿ ಇನ್ನೊಮ್ಮೆ ಏನು ವಿಚಾರಣೆ ಬರುತ್ತೆ, ಸೊ ಅಲ್ಲಿವರೆಗೂ ಸಹ ಆ ಸ್ಟೇ ಅನ್ನುವಂಥದ್ದು ಮುಂದುವರಿತದೆ. ನಂತರದ ವಿಚಾರಣೆಯಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅದನ್ನು ಆಧರಿಸಿರುತ್ತೆ ಅದರ ಸ್ಟೇ ವೆಕೇಟ್ ಆಗುವಂಥದ್ದು ಅಥವಾ ಕೇಸ್ ಕ್ಲೋಸ್ ಆಗುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಜಾಯಿನ್ ಆಗಿದ್ದಾರೆ ಅಂತಹ ಶಿಕ್ಷಕರು ಈ ಕುರಿತಂತೆ ಯಾವುದೇ ಆತಂಕ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮತ್ತು ಕೆಲವರಿಗೆ ಗೊಂದಲ ಇರುವಂಥದ್ದು ಏನು ಅಂದರೆ, ಸರ್ ನಾವೀಗ ಜಾಯಿನ್ ಆಗಿದ್ದೀವಿ, ನಮಗೆ KGID ಮಾಡಿಸ್ಲಿಕ್ಕೆ ಅಥವಾ ಸ್ಯಾಲ್ರಿಯನ್ನು ಮಾಡಿಸ್ಲಿಕ್ಕೆ ಸಮಸ್ಯೆ ಆಗ್ಬೋದಾ ಅನ್ನುವಂಥದ್ದು. ಒಂದಷ್ಟು ಪ್ರಾಥಮಿಕ ಮಾಹಿತಿಯ ಪ್ರಕಾರ ಏನಾದರೂ ಸುಪ್ರೀಂ ಕೋರ್ಟ್ ಸ್ಟೇ ಕೊಡ್ತಾ ಇದ್ದರೆ ಅದು ರಿಕ್ರೂಟ್ಮೆಂಟಿಗೆ ಸಂಬಂಧಪಟ್ಟಂತೆ ಸ್ಟೇ ಕೊಡುತ್ತೆ ಹೊರತು ಈಗಾಗಲೇ ಜಾಯಿನ್ ಆಗಿರುವಂತಹ ಒಬ್ಬ ಸರ್ಕಾರಿ ನೌಕರನಿಗೆ ಸ್ಯಾಲ್ರಿಯನ್ನು ತಡೆ ಹಿಡೀರಿ ಅಂತನೋ ಅಥವಾ ಅವರಿಗೆ ಸಿಗುವಂತಹ ಸೌಲಭ್ಯವನ್ನು ತಡೆ ಹಿಡೀರಿ ಅಂತ ಅನ್ನುವಂಥ ಆದೇಶ ಬರಲ್ಲ. ಸೊ ಹಾಗಾಗಿ ಏನೇ ಸ್ಟೇ ಬಂದರೂ ಸಹ ಆ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಆದೇಶ ಪ್ರತಿಯನ್ನು ಏನು ಕೊಡುವಂಥದ್ದು ಅದಕ್ಕೆ ಸಂಬಂಧಪಟ್ಟಂತೆ ಸ್ಟೇ ಬಂದರೆ ಯಾರಿಗೆ ಆದೇಶ ಪ್ರತಿ ಲಭ್ಯ ಆಗಿರಲ್ಲ ಅವರಿಗೆ ಒಂದಷ್ಟು ಸಮಸ್ಯೆಗಳು ಆಗತ್ತೆ ಹೊರತುಪಡಿಸಿದರೆ ಈಗಾಗಲೇ ಸೇವೆಯಲ್ಲಿರುವಂತಹ ಶಿಕ್ಷಕರಿಗೆ ಸೊ ಆ ಸ್ಟೇ ಆದೇಶ ಅನ್ನುವಂಥದ್ದು ಎಫೆಕ್ಟ್ ಆಗಲ್ಲ ಅನ್ನುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಕ್ಲಾರಿಟಿ ಬೇಕು ಅಂತ ಹೇಳಿದ್ರೆ ಅದು ಏನು ಸುಪ್ರೀಂ ಕೋರ್ಟ್ನ ಆದೇಶ ಏನಿದೆ, ಸೊ ಆದೇಶದ ಪ್ರತಿ ಲಭ್ಯ ಆಗಬೇಕು. ಸೊ ಅದು ಲಭ್ಯ ಆದ ನಂತರ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಮತ್ತು ಯಾರೂ ಸಹ ಗೊಂದಲ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಮತ್ತು ಅನಾವಶ್ಯಕ ಚರ್ಚೆಯನ್ನು ಮಾಡೋದನ್ನು ಬಿಟ್ಬಿಡಿ, ಹಾಗಾಗತ್ತಂತೆ ಹೀಗಾಗತ್ತಂತೆ ಅನ್ನೋದನ್ನು. ಯಾಕೆಂದರೆ ಏನಾಗಬೇಕು ಅದು ಹಾಗೇ ಆಗುತ್ತೆ. ಕೆಲವೊಂದಿಷ್ಟು ಅಭ್ಯರ್ಥಿಗಳಿಗೆ ಈಗಾಗಲೇ ಸ್ಥಳ ನಿಯುಕ್ತಿ ಆಗಿಲ್ಲ. ಸೊ ಆ ಕೌನ್ಸ್ಲಿಂಗ್ ಅನ್ನುವಂಥದ್ದು ಮೇ ಬಿ ಅದು ತಡ ಆಗ್ಬೋದು. ಆದರೆ ನಿಮಗೆ ತಾತ್ಕಾಲಿಕ ಒಂದು ಸ್ಕೂಲ್ ನಿಯೋಜನೆ ಮಾಡಿರುವುದರಿಂದ ಸೊ ಅಲ್ಲೇ ನೀವು ವರ್ಕನ್ನು ಕಂಟಿನ್ಯೂ ಮಾಡ್ಬೋದು. ಬಟ್ ನೀವು ಸರ್ವಿಸ್ಗೆ ಎಂಟ್ರಿ ಆಗಿರುವಂಥ ಟೀಚರ್ಸ್ ಏನಿರ್ತೀರ, ನಿಮ್ಮ ಸೇವೆಗೆ ಅಥವಾ ನಿಮ್ಮ ಸೇವಾ ಭದ್ರತೆಗೆ ಸಂಬಂಧಪಟ್ಟಂತೆ ಯಾವುದೇ ಆತಂಕ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀವು ಒಮ್ಮೆ ಡಿಪಾರ್ಟ್ಮೆಂಟಿಗೆ ಜಾಯ್ನ್ ಆದ ನಂತರ ಮತ್ತೆ ನಿಮ್ಮನ್ನು ಅಲ್ಲಿಂದೇನು ಎಬ್ಬಿಸಲಿಕ್ಕೆ ಹೋಗಲ್ಲ. ಸೊ ಇದು ಆ ಕೇಸು ಅದರಷ್ಟಕ್ಕೆ ಪ್ರೊಸೆಸಲ್ಲಿ ಇರುತ್ತೆ. ಒಂದಷ್ಟು ಕೆಲಸಗಳಿಂದಾಗಿ ಅಥವಾ ಒಂದಷ್ಟು ನಿಮ್ಮ ಕೆಲಸಗಳು ಡಿಲೇ ಆಗ್ಬೋದು. ಅಂದರೆ ಈಗ ಯಾರಿಗೆ ಕೌನ್ಸ್ಲಿಂಗ್ ಆಗಿಲ್ಲ ಅವರಿಗೆ ಕೌನ್ಸ್ಲಿಂಗ್ಗೆ ಸ್ವಲ್ಪ ಡಿಲೇ ಆಗ್ಬೋದು. ಕೌನ್ಸ್ಲಿಂಗ್ ಮಾಡುವಂಥದ್ದು ಸಹ ಒಂದು ಏನು ರಿಕ್ರೂಟ್ಮೆಂಟ್ ಪ್ರೊಸೆಸಲ್ಲೇ ಬರೋದ್ರಿಂದ ಸೊ ಅದನ್ನು ಮತ್ತೆ ಡಿಲೇ ಮಾಡ್ಬೋದು. ಬಟ್ ನಿಮಗೆ ಏನು ಇಲಾಖೆಯ ಸೌಲಭ್ಯವನ್ನು ನೀಡಲಿಕ್ಕೆ ಅಥವಾ ನಿಮಗೆ ವೇತನವನ್ನು ನೀಡಲಿಕ್ಕೆ ಎಲ್ಲೂ ಸಹ ಸುಪ್ರೀಂ ಕೋರ್ಟ್ ಸ್ಟೇ ಕೊಡುವಂತಹ ಸಾಧ್ಯತೆಗಳು ಇಲ್ಲ ಅಂತಲೇ ಹೇಳ್ಬೋದು ಸದ್ಯ ಲಭ್ಯ ಮಾಹಿತಿಯ ಪ್ರಕಾರ. ಮುಂದೆ ಯಾವುದೇ ಅಪ್ಡೇಟ್ ಮಾಹಿತಿಗಳಿದ್ದರೂ ಸಹ ಅದನ್ನು ನಿಮಗೆ ಸೂಕ್ತ ಕಾಲಕ್ಕೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಹಾಗೆ ಭಾಳಷ್ಟು ಜನ ಕೇಳ್ತಾ ಇದ್ರಿ ಮೆಸೇಜ್ ಹಾಕಿ ಮತ್ತು ಕರೆ ಮಾಡಿ. ಸೊ ಅವರಿಗೆ ಉತ್ತರಿಸಿ ಉತ್ತರಿಸಿ ಆ ನಂತರ ನಾನು ಒಂದು ವಿಡಿಯೋದ ಮೂಲಕನೇ ಹೇಳೋಣ ಅನ್ನುವಂತಹ ಕಾರಣಕ್ಕಾಗಿ ವಿಡಿಯೋನ ಮಾಡಿರುವಂಥದ್ದು. ಸೊ ಇನ್ನಷ್ಟು ಪ್ರಶ್ನೆಗಳು ಬರ್ತಾ ಇದೆ CLಗೆ ಸಂಬಂಧಪಟ್ಟಂತೆ ಒಂದಷ್ಟು ಕ್ವಶನ್ಗಳು ಅಥವಾ ಒಂದಷ್ಟು ಮೆಸೇಜ್ಗಳನ್ನ ಮಾಡ್ತಾ ಇದ್ದೀರಾ, ಒಂದು ಕ್ಲಾರಿಟಿ ಕೊಡಿ ಅನ್ನುವಂಥದ್ದು. ಸೊ ಅದನ್ನು ಸಹ ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ. ಸೊ ಈ ಮಾಹಿತಿ ತಮಗೆ ಇಷ್ಟ ಅಂತ ಭಾವಿಸ್ತೀನಿ ಮತ್ತು ಯಾರೂ ಸಹ ಗೊಂದಲ ಮಾಡ್ಕೋಬೇಡಿ. ನಾಳೆಯ ವಿಡಿಯೋದಲ್ಲಿ ನಿಮಗೆ ಒಂದು ಕ್ಲಿಯರ್ ಆದಂಥ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಸಹ ಶುಭವಾಗಲಿ. ಯಾರೂ ಸಹ ಗೊಂದಲ ಮಾಡ್ಕೋಬೇಡಿ.